ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the important and trending topic IPL 2025. IPL 2025 ನಿನ್ನೆ ತಾನೇ ಮುಗಿದಿದ್ದು, ಇದರ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಎಲ್ಲ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ಕವರ್ ಮಾಡ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, IPL 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ RCB, Royal Challengers Bengaluru. Royal Challengers Bengaluru 18 ವರ್ಷದ ನಂತರ IPL ಟ್ರೋಫಿಯನ್ನು ಗೆದ್ಕೊಳ್ತು. ಸೊ ತುಂಬ ವರ್ಷದಿಂದ ಕಪ್ ನಮ್ಮದೇ ಅನ್ನುವಂತಹ ಈ ವರ್ಷ ಈ ಸರಿ ಕಪ್ ನಮ್ಮದೇ ಅಂತೇಳಿ ತುಂಬ ಅಭಿಮಾನಿಗಳಿಂದ ನಿರಾಶೆಗೊಳಪಟ್ಟು 18 ವರ್ಷದ ನಂತರ IPL 2025ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂಜಾಬ್ ಕಿಂಗ್ಸ್ ಅನ್ನ ಸೋಲಿಸೋದ್ರ ಮೂಲಕ ಇದನ್ನ ಗೆದ್ಕೊಳ್ತು. ಇದು 18ನೇ ಸಂಸ್ಕರಣೆಯಾಗಿತ್ತು, 18ನೇ ಎಡಿಷನ್ ಆಗಿತ್ತು. ಈ ಎಡಿಷನ್ನ ಟೈಟಲ್ ಸ್ಪಾನ್ಸರ್ ಯಾರಾಗಿದ್ರು ಕೇಳಿದ್ರೆ ಟಾಟಾ. ಸೊ ಟಾಟಾ IPL ಅಂತಾನೆ ಹೆಸರಿತ್ತು, ಟೈಟಲ್ ಸ್ಪಾನ್ಸರ್ಸ್ ಟಾಟಾ, 18ನೇ ಎಡಿಷನ್. IPL 2025ರ ಉಪ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Punjab Kings. Option B is the right answer. Punjab Kings Rajasthan Royals ನಡುವೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಫೈನಲ್ ಪಂದ್ಯದಲ್ಲಿ ಸೋಲೋದ್ರ ಮೂಲಕ ರನ್ನರ್ಸ್ ಆಗಿ ಹೊರಹೊಮ್ಮಿತು. IPL 2025ರಲ್ಲಿ ವಿಜೇತ ತಂಡಕ್ಕೆ ನೀಡಲಾದ ಬಹುಮಾನದ ಮೊತ್ತ ಎಷ್ಟು? ಸರಿಯಾದ ಉತ್ತರ 20 ಕೋಟಿ ರೂಪಾಯಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 20 ಕೋಟಿ ರು ಹಣ ಸಿಕ್ತು. IPL 2025ರಲ್ಲಿ ಉಪ ವಿಜೇತ ತಂಡಕ್ಕೆ ನೀಡಲಾದ ಬಹುಮಾನದ ಮೊತ್ತ ಎಷ್ಟು? ರನ್ನರ್ಗೆ ಎಷ್ಟು ಹಣವನ್ನು ನೀಡಿದ್ರು ಅಂತ ಕೇಳಿದ್ರೆ ಸರಿಯಾದ ಉತ್ತರ 12.5 ಕೋಟಿ. ಇನ್ನು ಮೂರನೇ ಸ್ಥಾನ ಮತ್ತು ನಾಲ್ಕನೇ ಸ್ಥಾನ ಪಡೆದಂಥ ಟೀಮ್ಗಳಿಗೂ ಕೂಡ ಹಣವನ್ನು ನೀಡಲಾಗುತ್ತೆ. ಮೂರನೇ ಸ್ಥಾನ ಮುಂಬೈ ಇಂಡಿಯನ್ಸ್. ಸೊ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಎಷ್ಟು ಅಮೌಂಟ್ ಹೋಯ್ತು ಕೇಳಿದ್ರೆ 7 ಕೋಟಿ. ನಾಲ್ಕನೇ ಸ್ಥಾನ ಗುಜರಾತ್ ಟೈಟನ್ಸ್.
Gujarat Titans. Gujarat Titans ತಂಡಕ್ಕೆ 6.5 ಕೋಟಿ, 6.5 ಕೋಟಿ ರು ಸಿಕ್ತು. ಮೊದಲ ತಂಡಕ್ಕೆ ವಿನ್ನರ್ಗೆ 20 ಕೋಟಿ, ರನ್ನರ್ಗೆ 12.5 ಕೋಟಿ, ಥರ್ಡ್ ಪ್ಲೇಸ್ ಬಂದವರಿಗೆ 7 ಕೋಟಿ, ಫೋರ್ತ್ ಪ್ಲೇಸ್ ಬಂದವರಿಗೆ 6.5 ಕೋಟಿ ಹಣ ಸಿಗುತ್ತೆ. IPL 2025ರ ಪ್ಲೇಯರ್ ಆಫ್ the match ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B Krunal Pandya. Player of the match Krunal Pandya, option B is the right answer. IPL 2025ರ orange cap ವಿಜೇತರು ಯಾರು? Very very important question, note ಮಾಡ್ಕೊಳ್ಳಿ. ಆರೆಂಜ್ ಕ್ಯಾಪ್ ವಿಜೇತರು ಯಾರು ಕೇಳಿದ್ರೆ Surya Sudarshan, option D is the right answer. Surya Sudarshan ಅತಿ ಹೆಚ್ಚು ರನ್ ಅಂದರೆ 759 ರನ್ ಹೊಡೆಯೋದ್ರ ಮೂಲಕ ಆರೆಂಜ್ ಕ್ಯಾಪ್ ವಿಜೇತರಾದರು. ಈ ಆರೆಂಜ್ ಕ್ಯಾಪನ್ನು ಅತಿ ಹೆಚ್ಚು ರನ್ ಹೊಡೆದವರಿಗೆ ಕೊಡ್ತಾರೆ ಇನ್ನು IPLನಲ್ಲಿ ಹೈಯೆಸ್ಟ್ ರನ್ ಹೊಡೆದವರಿಗೆ. 759 ರನ್ ಹೊಡೆದಿದ್ರು. ಇವರಿಗೆ 10 ಲಕ್ಷ ರೂಪಾಯಿ ಬಹುಮಾನ ಇದೆ. ಆರೆಂಜ್ ಕ್ಯಾಪ್ ವಿಜೇತರಿಗೆ ನೀಡಲಾಗುವ ಬಹುಮಾನದ ಮೊತ್ತ ಎಷ್ಟು ಕೇಳಿದ್ರೆ 10 ಲಕ್ಷ ರೂಪಾಯಿ. IPL 2025ರ ಪರ್ಪಲ್ ಕ್ಯಾಪ್ ವಿಜೇತರು ಯಾರು? ಹಾಗಾದ್ರೆ ವಿಕೆಟ್ ಹೈಯೆಸ್ಟ್ ಯಾರಿಗೆ ಸಿಕ್ತು ಕೇಳಿದ್ರೆ ಸರಿಯಾದ ಉತ್ತರ Prasidh Krishna, option C is the right answer. Prasidh Krishna ಒಟ್ಟು 25 ವಿಕೆಟ್ ಅನ್ನು ಪಡ್ಕೊಂಡ್ರು. ಸೊ ಪರ್ಪಲ್ ಕ್ಯಾಪ್ ಯಾರಿಗೆ ನೀಡ್ತಾರೆ ಕೇಳಿದ್ರೆ ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ. ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ ಈ ಪರ್ಪಲ್ ಕ್ಯಾಪ್ ಅನ್ನು ನೀಡಿ ಗೌರವಿಸಲಾಗುತ್ತೆ. ಸೊ ಪ್ರಸಿದ್ಧ ಕೃಷ್ಣ 25 ವಿಕೆಟ್ ಅನ್ನು ಪಡೆದುಕೊಂಡ್ರು. ಮತ್ತೆ ಇವರಿಗೆ ಕೂಡ 10 ಲಕ್ಷ ರೂಪಾಯಿ ಬಹುಮಾನ, 10 ಲಕ್ಷ ಬಹುಮಾನ ನೀಡಲಾಯಿತು. IPL 2025ರ emerging player of the season ವಿಜೇತರು ಯಾರು? ಸರಿಯಾದ ಉತ್ತರ ಸೂರ್ಯ ಸುದರ್ಶನ್. ಸೊ ಸೂರ್ಯ ಸುದರ್ಶನ್ಗೆ ಇದೊಂದು ಅವಾರ್ಡ್ ನೀಡಲಾಯಿತು, emerging player of the season ಅಂತೇಳಿ. ಇವರಿಗೆ 10 ಲಕ್ಷ ರೂಪಾಯಿ ಹಣವನ್ನು ನೀಡಲಾಯಿತು. 10 ಲಕ್ಷ ಹಣ, ಇದು ಕೂಡ ಪ್ರಶಸ್ತಿ ಮೊತ್ತ. IPL 2025ರ most valuable player ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಸೂರ್ಯಕುಮಾರ ಯಾದವ್. ಇವರಿಗೆ ಕೂಡ 10 ಲಕ್ಷ ಬಹುಮಾನವನ್ನು ನೀಡಲಾಯಿತು. IPL 2025ರ ultimate fantasy player of the season, ultimate fantasy player of the season ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Surya Sudarshan, option C is the right answer. ಇವರಿಗೂ ಕೂಡ 10 ಲಕ್ಷ ರೂಪಾಯಿ ಬಹುಮಾನ ನೀಡಲಾಯಿತು.
Ultimate fantasy player of the season Surya Sudarshan, 10 lakh ಬಹುಮಾನ. IPL 2025ರಲ್ಲಿ ಅತಿ ಹೆಚ್ಚು ಸಿಕ್ಸರ್ ಹೊಡೆದವರು ಯಾರು? ಸರಿಯಾದ ಉತ್ತರ ಸೂರ್ಯ ಸುದರ್ಶನ್. ಈ ಸೂರ್ಯ ಸುದರ್ಶನ್ ಇದಾರಲ್ಲ, ಇವರು ಗುಜರಾತ್ ಟೈಟನ್ಸ್ ಅಲ್ಲಿ ಆಡ್ತಾರೆ. ಇವರು ಒಟ್ಟು 88 ಸಿಕ್ಸರ್ನ ಹೊಡೆದ್ರು. ಇವರಿಗೂ ಕೂಡ 10 ಲಕ್ಷ ಬಹುಮಾನವನ್ನು ನೀಡಲಾಯಿತು. IPL 2025ರ ಗ್ರೀನ್ ಡಾಟ್ ಬಾಲ್ ವಿಜೇತರು ಯಾರು? ಸರಿಯಾದ ಉತ್ತರ Mohammed Siraj. Option is the right answer. ಅತಿ ಹೆಚ್ಚು ಡಾಟ್ ಬಾಲ್ ಹಾಕಿದ್ದಿವರು. ಒಟ್ಟು 115 ಡಾಟ್ ಬಾಲ್ ಹಾಕ್ತಾರೆ. ಸೊ ಗ್ರೀನ್ ಡಾಟ್ ಬಾಲ್ ವಿಜೇತರು ಮೊಹಮ್ಮದ್ ಸಿರಾಜ್. ಇವರು ಕೂಡ ಗುಜರಾತ್ ಟೈಟನ್ಸ್ಗೆ ಆಡ್ತಾರೆ. ಗುಜರಾತ್ ಟೈಟನ್ಸ್ಗೆ ಆಡ್ತಾರೆ. ಇವರಿಗೆ ಕೂಡ 10 ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಲಾಯಿತು. IPL 2025ರ ಕ್ಯಾಚ್ ಆಫ್ the season ಯಾರು? ಸರಿಯಾದ ಉತ್ತರ Kamindu Mendis. Option B is the right answer. So Kamindu Mendis ಅವರು ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಆಡ್ತಾರೆ. IPL 2025ರ fair play award, fair play award, fair play award ವಿಜೇತರು ಯಾರು? ಸರಿಯಾದ ಉತ್ತರ Chennai Super Kings. Option B is the right answer. IPL 2025ರ pitch and ground award ಯಾವ ಸ್ಟೇಡಿಯಂಗೆ ದೊರೆಯಿತು? ಪಿಚ್ ಅಂಡ್ ಗ್ರೌಂಡ್ ಅವಾರ್ಡ್ ಸರಿಯಾದ ಉತ್ತರ ಅರುಣ್ ಜೇಟ್ಲಿ ಸ್ಟೇಡಿಯಂ. ಅರುಣ್ ಜೇಟ್ಲಿ ಸ್ಟೇಡಿಯಂಗೆ ಪಿಚ್ ಅಂಡ್ ಗ್ರೌಂಡ್ ಅವಾರ್ಡ್ ಸಿಕ್ತು. ಸೊ ಅರುಣ್ ಜೇಟ್ಲಿ ಸ್ಟೇಡಿಯಂಗೆ 50 ಲಕ್ಷ ಬಹುಮಾನವನ್ನು ನೀಡಲಾಯಿತು. IPL 2025ರ super striker of the season ಯಾರು? ಸರಿಯಾದ ಉತ್ತರ ವೈಭವ ಸೂರ್ಯವಂಶಿ. ವೈಭವ ಸೂರ್ಯವಂಶಿ ಇವರಿಗೆ super striker of the season award ಸಿಕ್ತು. ಇವರಿಗೆ ಟಾಟಾ ಕರ್ವ್ ಕಾರನ್ನು ನೀಡಲಾಯಿತು. ಈ ರೀತಿ ಕೂಡ ಕೇಳ್ಬೋದು, 2025ರ IPLನಲ್ಲಿ ಟಾಟಾ ಕರ್ವ್ ಕಾರ್ ವಿಜೇತರು ಯಾರು ಅಂತೇಳಿ, ಅಥವಾ ಟಾಟಾ ಕರ್ವ್ ಕಾರ್ ಯಾವ ಒಂದು ಬಹುಮಾನವಾಗಿ ನೀಡಲಾಯಿತು ಕೇಳಿದ್ರೆ super striker of the season. So ಯಾರು ಕೇಳಿದ್ರೆ ವೈಭವ ಸೂರ್ಯವಂಶಿ. IPL 2025ರ ಫೈನಲ್ ಪಂದ್ಯ ಎಲ್ಲಿ ನಡೀತು? ಸರಿಯಾದ ಉತ್ತರ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್. ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್, ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಫೈನಲ್ಸ್ ನಡೀತು.
IPL 2025ರಲ್ಲಿ ಅಧಿಕ ವೇಗದ ಶತಕ ದಾಖಲಿಸಿದವರು ಯಾರು? ಸರಿಯಾದ ಉತ್ತರ ವೈಭವ ಸೂರ್ಯವಂಶಿ. ವೈಭವ ಸೂರ್ಯವಂಶಿ ಕೇವಲ 35 ಬಾಲ್ನಲ್ಲಿ ಶತಕವನ್ನು ದಾಖಲಿಸಿದರು. IPL 2025ರಲ್ಲಿ IPL ಒಟ್ಟಾರೆ IPL ಕ್ರಿಕೆಟ್ನಲ್ಲಿ 9000 ರನ್ ದಾಖಲಿಸಿದ ಆಟಗಾರ ಯಾರು? ಸರಿಯಾದ ಉತ್ತರ Virat Kohli. Option B is the right answer. IPL ಕ್ರಿಕೆಟ್ನಲ್ಲಿ 8000 ರನ್ ದಾಖಲಿಸಿದ ಆಟಗಾರ ಯಾರು? ಸರಿಯಾದ ಉತ್ತರ KL Rahul. Option D is the right answer. IPL cricket 2025ರಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ನಾಯಕ ಯಾರು? ಸರಿಯಾದ ಉತ್ತರ Riyan Parag. Option D is the right answer. IPL cricket 2025ರಲ್ಲಿ ಚೆನ್ನೈ super Kings ತಂಡದ ನಾಯಕರು ಯಾರು? ಸರಿಯಾದ ಉತ್ತರ ಮಹೇಂದ್ರ ಸಿಂಗ್ ಧೋನಿ. IPL cricket 2025ರಲ್ಲಿ ಒಟ್ಟು ಎಷ್ಟು ತಂಡಗಳು ಭಾಗಿಯಾಗಿದ್ದವು? ಸರಿಯಾದ ಉತ್ತರ ಒಟ್ಟು 10 ತಂಡಗಳು ಭಾಗಿಯಾಗಿದ್ವು. ಸೊ ಎರಡು ಗ್ರೂಪಲ್ಲಿ ಆಟ ಆಡ್ತವೆ. ಒಂದು CSK Chennai Super Kings, Kolkata Knight Riders, Rajasthan Royals, Royal Challengers Bengaluru, Punjab Kings ಒಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ Mumbai Indians, Sunrisers Hyderabad, Gujarat Titans, Delhi Capitals ಮತ್ತು ಲಕ್ನೋ ಸೂಪರ್ ಜೈಂಟ್ಸ್. ಸೊ ಒಟ್ಟು 10 ತಂಡಗಳು ಭಾಗಿಯಾಗಿದ್ದವು. IPL ಕ್ರಿಕೆಟ್ನಲ್ಲಿ ಅಧಿಕ ದುಬಾರಿ ಆಟಗಾರ ಯಾರು? ಯಾರು ಹೈಯೆಸ್ಟ್ ಬಿಡ್ಡಿಂಗ್ಗೆ ಆಯ್ಕೆಯಾದ ಆಟಗಾರ ಅಂತೇಳಿ? ಸರಿಯಾದ ಉತ್ತರ Rishabh Pant. Option D is the right answer. Rishabh Pant ಅವರು LSG Lucknow super ಜೈಂಟ್ಸ್ಗೆ ಆಡ್ತಾರೆ. ರಿಷಬ್ ಪಂತ್ ಅವರನ್ನ 27 ಕೋಟಿ ಹಣಕ್ಕೆ ಬಿಡ್ ಮಾಡಲಾಯಿತು. IPL ಕ್ರಿಕೆಟ್ನಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಆಟಗಾರ ಯಾರು? ಸರಿಯಾದ ಉತ್ತರ ವೈಭವ ಸೂರ್ಯವಂಶಿ. ವೈಭವ ಸೂರ್ಯವಂಶಿ ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಆಡಿದ್ರು. ಇವರಿಗೆ 1.1 ಕೋಟಿ ರು ಹಣ ಬಿಡ್ ಮಾಡಿ ಖರೀದಿ ಮಾಡಲಾಗಿತ್ತು. IPL cricket 2025ರ ಉದ್ಘಾಟನಾ ಸಮಾರಂಭ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಕಲ್ಕತ್ತಾದಲ್ಲಿ ನಡೀತು. ಯಾಕಂದ್ರೆ ಹಿಂದಿನ ಸಾರಿ 2024ರ IPL ವಿಜೇತರು Calcutta Knight Riders. ಹಾಗಾಗಿ ಈ ವರ್ಷದ ಉದ್ಘಾಟನಾ ಪಂದ್ಯವನ್ನು ಕಲ್ಕತ್ತಾದಲ್ಲಿ ನಡೆಸಲಾಯಿತು. ಈ ಸೆಷನ್ನ ಕೊನೆಯ ಪ್ರಶ್ನೆ ಈ ರೀತಿ ಇದೆ. IPL ಕ್ರಿಕೆಟ್ನ ಸ್ಥಾಪನೆ ಆಗಿದ್ದು ಯಾವಾಗ? ಆಪ್ಷನ್ಸ್ ಈ ರೀತಿ ಇದೆ: 2005, 2006, 2007, 2008. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.